ಇಲ್ಲ ಇಲ್ಲ ಇಲ್ಲ, ಜಗತ್ತು ಎಷ್ಟು ಸುಂದರವಾಗಿದೆ ಅಂತ ಇವತ್ತೇ ಗೊತ್ತಾಗಿದ್ದು ಜನರೇ.
ಬನ್ನಿ ಬನ್ನಿ ಜನರೇ, ಇದು ನೋಡಿ ಜನರೇ.
ಬಟ್ ಆದ್ರೂ ಈ ಸುಂದರವಾದ ಜಗತ್ತನ್ನ ಸುಂದರವಾದ ಜನರ ಜೊತೆ ನೋಡೋಣ ಅಂತ ನೋಡಬೇಕು ಅಂತ ಅನ್ಕೊಂಡಿದ್ದೆ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅಂತ. ಏನು ಮಾಡೋದು, ನನಗೆ ಸಿಕ್ಕಿದೆ ಇವರಿಬ್ರು.
ಅಬ್ಬಾ.
ಕೂತ್ಗಳಲ್ಲಿ.
ಅಣ್ಣ ಏನಿಲ್ಲ ಅಣ್ಣ, ಸುಮ್ಮನೆ ಹಂಗಂದೆ.
ಏನಣ್ಣ
ಆದ್ರೂ ಅಣ್ಣ ಅಂತ ಕಂಟೆಂಟ್ ಇರಲಿ ಅಂತ ಅಷ್ಟೆ.
ಹೇಳಿ ಹೇಳಿ, ಕಂಟೆಂಟ್ ನೀವು ನೀವೇ ಒಂದು ಕಂಟೆಂಟ್ ಕಣ್ರಿ.
ಅಬ್ಬೋ ಶಿವ ಅಣ್ಣ, ನೀನು ಏರಿಸ್ತಿದ್ಯಾ ಇನ್ನು ಬೆಟ್ಟ, ಇನ್ನು ಫುಲ್ ಹತ್ತಿದೀನಿ, ಇನ್ನೂ ಏರಿಸ್ತಿದ್ಯಾ ಮೇಲೆ ನೀನು ತುಂಬ ನನಗೆ
ಅಯ್ಯಯ್ಯೋ, ಬೆಟ್ಟ ನೋಡ್ರಿ, ಬೆಟ್ಟನೂ ನಿಮ್ಮ ಕಾಲ್ ಕೆಳಗಡೆ ಇದೆ.
ಬೆಟ್ಟ. ಅಯ್ಯೋ ಶಿವ,
ನೀ ಎಂಥ ದೊಡ್ಡ ಮಹಾನ್ ವ್ಯಕ್ತಿ ಅಂತ ಇದರಲ್ಲೇ ಗೊತ್ತಾಯ್ತೈತೆ ನಿಮ್.
ಅಮ್ಮ ಅಮ್ಮ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಣ್ಣ, ಪುಂಗು ಅಂದ್ರೆ ಲಾಲ್ ಬಾಗ್ಗೆ ನಂದಂತೀಯಲ್ಲ ಅಣ್ಣ ನೀನು.
ಲಾಲ್ ಬಾಗಿ ಹಾಕ್ರಿ ನಂದಾಗುತ್ತೆ.
ಅದು ಪುಂಗು ಅಲ್ಲ ಕಣಪ್ಪ, ಡೆಂಗು ಅಂದರೆ ಲಾಲ್ಬಾಗೆ ನಂದು ಅಂತೀಯಲ್ಲಪ್ಪ, ಆ ಥರ.
ಡೆಂಗು
ಏನೋ ಹುಡುಗ ಪಾಪ ಗೊತ್ತಿಲ್ದೇನೆ ಹೇಳದ್ನಪ್ಪ ಅಷ್ಟಕ್ಕೆ ಎಲ್ಲ ಅದಕ್ಕೂ ಬಿಡಪ್ಪ, ಇನ್ನೇನು ಊಸಿದ್ದು ಉಂಡಿದ್ದೆಲ್ಲ ಹೇಳಕ್ಕಾಯ್ತದ.
ಏನೋ ಅಂತೀವಪ್ಪ. ಕಾಳ
ಅಣ್ಣ ಏನಾಯ್ತಣ್ಣ? ಯಾಕಣ್ಣ? ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಯಾರ ಕಾಲ್ನ ನೋಡ್ಬೇಕಾಗಿತ್ತು.
ಯಾಕಂದ್ರೆ
ಇಲ್ಲ ಅಣ್ಣ, ದೊಡ್ಡವ್ರು ಹೇಳೋರೆ ನಮ್ಮ ಕಾಲ್ ಮೇಲೆ ನಾವು ನಿಂತ್ಕೊಳ್ಳೋ ತನಕ ಬೇರೆಯವ್ರ ಕಾಲ್ನ ನೋಡ್ಬಾರ್ದಣ್ಣ. ಅದಕ್ಕೆ ನನ್ನ ಕಾಲ್ನೇ ನೋಡ್ಕೊತಾ ಇದ್ದೀನಿ.
ಬನ್ನಿ ಬ್ರೋ, ಟಿಫನ್ ಹೊಟ್ಟೆ ಹಸಿಲ್ಲ.
ಹೊಟ್ಟೆ ಹಸಿದೈತೆ.
ಇನ್ನೊಂದೇನು ಗೊತ್ತಾ, ದೊಡ್ಡವ್ರು ಹೇಳಿರೋದು,
ಬೆಟ್ಟ ಹತ್ತಿದ್ ಸ್ವಲ್ಪನೂ ವಿಡಿಯೋ ಆಗಿಲ್ಲ ನನ್ನ ಗಾಡಿದು.
ಏನು ಹೇಳೋರು
ನೀವು ಆ ಮಟ್ಟಿಗೆ
ನೀನೇನು, ನಾವೇನು ರೇಸಿಂಗ್ ಸ್ಪೋರ್ಟ್ಸ್ ಆಡ್ತಾ ಇದ್ವಿ ಅಲ್ಲಿ?
ಅಲ್ಲ, ಸ್ಟಾರ್ಟಿಂಗಿಂದ ಅಲ್ಲಿಂದ ಬಂತಲ್ಲ.
ನಾವು ನಿಧಾನಕ್ಕೆ ಆ ಕಡೆ ಈ ಕಡೆ ಎಲ್ಲ ಮಾತಾಡಿಕೊಂಡು ನಾನು ಇವಣ್ಣ ಆರಾಮಾಗಿ ಬಂದು, ನೀನು ಏನು ಅಡ್ಡ ದಿಡ್ಡಿ ಹೊಡ್ಕೊಂಡ್ ಬಂದೆ ಗಾಡಿನ, ಎಲ್ಲಿ ಕವರ್ ಆಗ್ತೀಯಾ?
ನಾನು ಯಾಕೆ ಅಣ್ಣ ಏನು ಈ ಮಟ್ಟಿಗೆ ಏರಿಸ್ತಾವನಲ್ಲ ಏರಿಸ್ತಾವನಲ್ಲ ಅಂತ ನಾನು ನೋಡ್ತಾ ಇದ್ದೀನಿ.
ನೀನು ಸೆಂಟ್ರಲ್ಲಿ ಇದೆ ತಾನೇ, ಸೆಂಟ್ರಲ್ಲಿ ಇರೋ ಅಂತ.
ನನಗೆ ಗೊತ್ತಿರಲಿಲ್ಲ ನೀವು ವಿಡಿಯೋ ರೆಕಾರ್ಡ್ ಮಾಡ್ತಿದ್ದೀಯ ಅಂತ.
ಅಂತ ರೋಡಲ್ಲಿ ಬಂದ್ಮೇಲೆ ರೆಕಾರ್ಡ್ ಮಾಡ್ಬೇಕು.
ಇಲ್ಲ ಕಣಪ್ಪ, ಇನ್ಸ್ಟಾ 360 ಹಂಗೆ ಈ ಥರ ಫೋಟೋ ಹಿಡ್ಕೊಂಡು ಒಳಗೆ ಹೆಲ್ಮೆಟ್ ಇಟ್ಬಿಟ್ಟು ಹಂಗೆ ಹಿಡ್ಕೊಳ್ಳೋಣ ಅಂತ ತಗೊಂಡಿದ್ದೀನಿ ಕಣ, ವೀಡಿಯೋ ಮಾಡೋಕ್ಕಲ್ಲ.
ಅದು ಸ್ಟಾರ್ಟಿಂಗಿಂದ ಅಲ್ಲಿಂದ ಬಂದಿರೋದು ಇಲ್ಲ.
ಎಲ್ಲ ಇದೆ, ಅಲ್ಲಿಂದ ರೆಕಾರ್ಡ್ ಆಗಿದೆಯಾ?
ಹಾಂ ಹಾಂ
ಇಲ್ಲೇನು ಗೊತ್ತೇನ್ರಿ, ಕರು ಕರ್ವ್ ಇತ್ತು. ಈಗ ನಾವು ಹಿಂಗೆ ಸ್ಟ್ರೈಟ್ ಬರ್ತೀವಿ, ಅಷ್ಟರೊಳಗೆ ನೀವು ಒಂದು ಕರು ದಾಟ್ಕೊಂಡು ಮೇಲ್ಕೊಂಡೋಗ್ಬಿಟ್ಟಿದ್ದೀರಿ ಹಾಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಆವಾಗ ನೀವು ಮಿಸ್ ಆಗಿದ್ದೀರಿ. ನಾವು ಬ್ಯಾಕ್ ಟು ಬ್ಯಾಕ್.
ಇಲ್ಲಿ ಮೇಲ್ಗಡೆ ಬಂತಲ್ಲ ಅಲ್ಲಿ.
ನಿನಗೆ ನಾನು ಆರನ್ ಮಾಡ್ಬಿಟ್ಟು ಅದನ್ನೇ ಹೇಳಿದ್ದು ಬ್ರೋ, ಎಂತ ಒಂದೇ ಲೇನಲ್ಲಿ ಹೋಗ್ತಾ ಇರಿ, ವೀಡಿಯೋಸ್ ಚೆನ್ನಾಗಿ ಬರುತ್ತೆ ಅಂತ. ನಾನೇ ಅಣ್ಣ ಒಂದೇ ಕಡೆ ಬಂದ್ವಲ್ಲ,
ರೋಡ್ ಮಾತ್ರ ಸೈ
ನಾನು ಮಧ್ಯದಲ್ಲಿ ಹೆಲ್ಮೆಟ್ ಎಕ್ಸ್ಚೇಂಜ್ ಮಾಡೋಣ ನಿನ್ ಕೈಲಿ ಕೊಟ್ಬಿಟ್ಟು ನಾನು ಸೆಂಟ್ರಿಗೆ ಬರೋಣ ಅಂದ್ಕೊಂಡೆ. ನಿನ್ ಕೈಲಿ ಕೊಟ್ಟಿದ್ರೆ ದಿಂಗ್ಸ್ಬಿಡ್ತಿದ್ದಲ್ಲಪ್ಪ ಎಲ್ಲ ವೀಡಿಯೋನು.
ಕಿತ್ಕೊಂಡು ಹೋಯ್ತಾ ಇದ್ರಿ.
ಏ ಕಿತ್ಕೊಂಡು ಹಂಗೆ ಹೋದ್ರೆ ಇನ್ನೇನು ಮತ್ತೆ, ಆರಾಮಾಗಿ ನಿಧಾನಕ್ಕೆ ಹೋಗ್ಬೇಕಣ್ಣ.
ರೈಡ್ ಯಾವಾಗಲೂ ನಿಧಾನಕ್ಕೆ ಹೋಗ್ಬೇಕು ಕಣ್ರಿ.
ಶುರು ಆಯ್ತು ಮೋಟಿವೇಶನ್ ಮಂಜಣ್ಣ. ಹಾಂ ಕೊಡಿ ಅಣ್ಣ.
ಬೇಡ ಕಣ್ರಪ್ಪ, ನಾನು ಯಾವ ಆಟಕ್ಕೂ ಇಲ್ಲ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅದೇನೋ ಹೇಳ್ತಾರಲ್ಲ, when it comes to male ego ಅಂತಾನ.
ಏ ಸ್ಟಾರ್ಟ್ ಕರುವಲ್ಲಿ ಸ್ವಲ್ಪ ಭಯ ಆಗುತ್ತೆ ಮರೆ ಗಾಡಿ ಹೊಡಿಯಕ್ಕೆ ನನಗೆ.
ಅವರು ಬೆಂಡ್ ಮಾಡಬೇಕು ಕಣ್ರಿ.
ಎಲ್ಲ ಆಗುತ್ತೆ. ನನ್ನ ಫ್ರೆಂಡ್ ಒಬ್ಬ ಅವನೇ ಸ್ಪೈಡಿ ಹರ್ಷ ಅಂತ, ಅಯ್ಯೋ ನೆಕ್ಸ್ಟ್ ಲೆವೆಲ್ ಹೊಡಿತಾನೆ ಗಾಡಿನ.
ಹಿಂದೆ ಯಾರೋ ಅದು?
ಹರ್ಷ ಹರ್ಷ ಅಂದರೆ ಹರ್ಷ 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 99.99% ಬರೀ ಹುಡುಗಿರ್ ವಾಯ್ಸ್ ಬರ್ತಿರುತ್ತೆ. ಆ ಥರ ಫ್ಯಾನ್ ಬೇಸ್.
ಅಯ್ಯಪ್ಪ, ಒಳ್ಳೆ ಕಂಟೆಂಟ್ ಕರಣ ಯೂಟ್ಯೂಬ್ಗೆ.
ಹೌದಾ? ನಿನ್ ಯೂಟ್ಯೂಬ್ ಚಾನೆಲ್ ಐತಾ?
ಯಾರಣ್ಣ ಇವನು? ಯೂಟ್ಯೂಬ್ ಚಾನಲ್ ಐತ ಅಂತ ಅಣ್ಣ ನನ್ನ ಚಾನಲ್ನ.
ಏನ್ರಿ ಗೊತ್ತಿಲ್ವಾ?
ನಿನಗೆ ಗೊತ್ತಾವ? ನಿನಗೂ ಗೊತ್ತಿಲ್ಲ ತಾನೆ?
ನಂಗೂ ಇವಾಗಲೇ ಗೊತ್ತಾಗಿದೆ.
ಅಂತ ನಮಗೆ ಹೆಂಗ್ ಗೊತ್ತಾಗ್ಬೇಕು ಹೇಳಿ? ನೀನ್ ಹೇಳ್ಬೇಕು ತಾನೆ.
ಅಲ್ಲ ಕಣೋ, ಈ ತರದೊಂದು ಮ್ಯಾಟ್ರ್ ಇದೆ ಅಂತ ಇವಾಗಲೇ ಗೊತ್ತಾಗಿದ್ದು.
ಒಂದ್ ಬೆಲ್ ಐಕನು ಇಲ್ಲ, ನೀನ್ ಅವಾಗ ಅವಾಗ ಅಡ್ವರ್ಟೈಸ್ ಕೊಡೋ, ಅಡ್ವರ್ಟೈಸ್ ತರ ಹೇಳ್ಬೇಕಪ್ಪ ನಮಗೆ. ಈ ಸ್ಟೇಟಸ್ ಇಲ್ಲ ಸ್ಟೋರಿ ಹಾಕ್ಬೇಕು ಪ್ಲೀಸ್.
ಅಂದ್ರೆ ಏನಂತ ಹಿಂಗೆ ಟಿಂಗ್ ಅಂತ ಬಂದ್ಬಿಟ್ಟು ನಂದೊಂದು ಯೂಟ್ಯೂಬ್ ಚಾನಲ್ ಇದೆ, ನಂದೊಂದು ಯೂಟ್ಯೂಬ್ ಚಾನಲ್ ಇದೆ ಅಂತ.
ಹಾ, ಬೆಲ್ ಹೊಡೀರಿ ಅಂತ, ಹಿಂಗೆ ಒಂದ್ ಬೆಲ್ ಹೊಡೀರಿ ಅಂತ ಇರುತ್ತಲ್ಲ, ಅದನ್ನ ಹೇಳ್ಬೇಕಪ್ಪ.
ಇಲ್ಲ ಕಣಪ್ಪ, ಗಂಟೆ
ಗಂಟೆ ಯಾವ್ದೋ ಒಂದ್ ಗಂಟೆನೋ
ಏ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಹೇಳ್ತಾರಲ್ಲ, ಯಾವ ತರ ಅದು?
ಹೊಡೀರಿ ಗಂಟ.
ಹೊಡೀರಿ.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅಂದ್ರೆ ಲೈಕ್ ಮಾಡಿ, ಹಂಗೆ ಕೆಳಗಡೆ ಇರೋ ಗಂಟೆ ಬಟನ್ ಜಗ್ಗಿ ಒಂದ್ಸತಿ.
ಎಲ್ಲಣ್ಣ ಗಂಟೆನೇ ಕಾಣಿಸ್ತಾ ಇಲ್ಲ
ಅದು ನಿನ್ ಯೂಟ್ಯೂಬ್ ಚಾನಲ್ ಆಗಿರುತ್ತೆ ಗುರು.
ಯೂಟ್ಯೂಬ್ ಚಾನಲ್ ಇರ್ತದೆ ನೋಡೋದನ್ನ.
ಇಲ್ಲಿ
ಅಣ್ಣ. ಹೆಂಗಿದೆ ಎಕ್ಸ್ಪೀರಿಯನ್ಸು
ಸೂಪರ್ ಆಗಿದೆ.
ಅಣ್ಣ? ಇದು ಪ್ಲೇಸಸ್ ಏನು
ಹೋಳುಗಿರಿ ಅಂತ ಅಂದ್ರೆ
ಅಣ್ಣ? BOLU MALAi ಕಣ,
ಹೋಳು ಮಲೆ, ಹೋಳು ಮಲೆ ಅದೇ ಮಲೆ ಅಂತ ಅಂದ್ರೆ ತಮಿಳಲ್ಲಿ ಅದು.
BOLU MALAi fort. Reviews ಕೊಡಿ.
ಗಾಡಿ ಮೇಲ್ಗಡೆ ಬಂದಿಲ್ಲ ಅನ್ನೋದೊಂದೇ ಬೇಜಾರು.
ಈಗ ಗಾಡಿ ತರ್ಬೋದಾಯ್ತು ಕಣ್ರಿ, ಬಟ್ ಅದು ಸ್ವಲ್ಪ ರಿಸ್ಕ್ ಇದೆ ಅಷ್ಟೇ.
ಗಾಡಿ ಜೊತೆ ನಮ್ಗೊಂದು ಫೋಟೋ ತಗೊಂಡು ಒಂದು ವಿಡಿಯೋ ಮಾಡಿದಿದ್ರೆ ಯಾವ ಹುಡುಗಿನೂ ಬೇಡ ಆಗಿತ್ತು ಅಂತ ಫೀಲ್ ಬರೋದು.
ಈ ಥರ ಹೇಳ್ಕೊಂಡೆ 4 ಜನ ಮೇಂಟೈನ್ ಮಾಡ್ತಾವೆ ಅಣ್ಣ ವಾಟ್ಸಪ್ಪಲ್ಲಿ.
ಯಾರು ಆದ್ರೆ ಎಲ್ಲ ಸೀನ್ ಇಲ್ಲ ಗುರು. ಆ ಜಿಂಗಲ ಕಾಲ ಕಾಲ ಒಯ್ಗಿ ಅರ್ಗಿ ಗ್ಯಾನ್ ಮಜ್ಗಿ
ಆ ಥರ ಇಲ್ಲ ಇಡ ಹೆಲ್ಮೆಟ್ ಇಲ್ಲ ನಾವು ಇಲ್ಲ.
ಮಾಡೋಣ. ದೇವಸ್ಥಾನ ಎಲ್ಲ ಇದೆ ಏನ?
ಕ್ಯಾಂಪ್ ಮುತ್ತು ಸರ್ ಏನ್ ಹೇಳಿದ್ರಲ್ಲ ಕ್ಯಾಂಪ್ ಹಾಕೋದಕ್ಕೆ.
ಚೆನ್ನಾಗೈತಲ್ಲ?
ಆ ಥರ ಫೋಟೋಸ್ ತಗೋಬೇಕು ನೋಡು. ಬಾಯ್ಸು ಕ್ರೇಜಾಗಿ ಫೋಟೋ ಹಿಡಿತವ್ರೆ.
ಅಲ್ಲಿ ನಮ್ದು ಒಂದು ಅದೇ ಥರದ ಒಂದು ಫೋಟೋ ತೆಗ್ಸ್ಕೊಳ್ಳೋದು ಬಾರ ಮೂರು ಜನದ್ದು.
ಇವಾಗ ಕೆಳಗಡೆ ಹೋಗಿ ಒಂದು ಒಳ್ಳೆ ಗಾನ ಹಾಕೊಂಡು ಕುತ್ಕೊಂಡ್ಬಿಡೋಣ ಅಣ್ಣ.
ಊಟ ಮಾಡಿ
ಇಲ್ಲೂ ಅದೇನ ಅಣ್ಣ ಕಾಣದ ಕಡಲಿಗೆ ಹಂಬಲಿಸ್ತೈತಣ್ಣ, ತುಂಬಾ ವರ್ಷದಿಂದ ಹಂಬಲಿಸ್ತೈತೆ.
ಬ್ರೋ, ಇನ್ನು ಸರ್ಚ್ ಮಾಡು ಬ್ರೋ, ಯಾವ್ದಾದ್ರು ನಿಯರ್ ಬೈ ಯಾವ್ದಾದ್ರು ಪ್ಲೇಸ್ ಇದೆಯಾ ನೋಡು.
ಮಾಡೋಣ ಬಾರಪ್ಪ.
ಇಲ್ಲಿಂದ ಫಸ್ಟ್ ಕಳಿಸ್ಬಾರ್ದು.
ಈಗ ಹೋಗೋಣ ಫಸ್ಟು.
ಕಾಣದ ಕಡಲಿಗೆ, ಕಾಣದ ಕಡಲಿನ
ಏನು ಕಿರ್ಚವನೆ.
ಹೂ ಎಕ್ಕ, ಹೂ ಎಕ್ಕ, ನಾಗರ್ಬಾವಿ ಇದೆ.
ಚೆನ್ನಾಗೇ ಇದ್ದಲ್ಲಪ್ಪ ಇಷ್ಟೊತ್ತು.
ಅಲ್ಲಿ ನೋಡು, ಅಲ್ಲಿ ಹೆಂಗ್.
ಹಾಕ್ರಪ್ಪ ಹಾಡು, ಬೇರೇನು ಬೇಡ. ಹಾಕಣ ಒಂದು ಹಾಡಕಣ ಹಾಡು. ನೀವು ಡ್ಯಾನ್ಸ್ ಮಾಡಲ್ವಾ? ಡ್ಯಾನ್ಸ್ ಮಾಡ್ತೀನಿ ಅಂದ್ರಿ. ನಾವ್ ಆ ಕಡೆ ತಿರ್ಕೊಂಡು ಮಲ್ಕೊಂಡಾಗ ಯಾವನಾರ ಈ ಕಡೆಯಿಂದ ಬಂದು ಹೆಂಗ್ಕೊಂಡು ಹೋಗ್ಬಿಟ್ರೆ ಕ್ಯಾಮ್ರಾನ.
ಕ್ಯಾಮ್ರಾ ತೆಂಗಿರೋರಿಗೆ ಒಂದು ಗಂಟೆ ಹೆಂಗ.
ಯಾವಾಗ್ಲೂ ದಿಂಗದ್ರಲ್ಲೇ ಇರ್ತಾನಲ್ಲ ಅಣ್ಣ ಹುಡ್ಗ.
ನೀನು ಇಲ್ಲ, ಒಂದೇನು ಮಾಡು.
ಒಂದ್ ಹಾಡು ಹೇಳಣ್ಣ ಐತ್ರಿ. ಚಿಕ್ಕ ಹುಡುಗ ಮಾವ ಯಾತಪ್ಪ ಅಣ್ಣ, ರೀಲ್ಸ್ ಒಳಗ್ ಬಿಟ್ಬಿಟ್ಟು ಹಾಕಣ ಹಾಡು.
ಗಣೇಶ ಗಣೇಶ ಗಣೇಶ.
ಏನಾಯ್ತು ಅಣ್ಣ? ಪಾಸ್ಕೊಂಡ್ಬಿಟ್ನಲ್ಲ ಅಣ್ಣ ಹುಡ್ಗ.
ಟಿಫನ್ ಮಾಡಿಲ್ಲ ನಿನ್ನೆ ನೈಟ್. ಊಟ ಮಾಡಿದ್ದು ಎಷ್ಟು ಗಂಟೆಗೆ? 8 ಗಂಟೆಗೆ ಊಟ ಮಾಡಿದ್ದು.
ಒಂದೇ ಒಂದ್ ಬಾಳೆಹಣ್ಣು ತಿಂತೀನಪ್ಪ. ಲೇ ಬ್ಯಾಗಲ್ಲಿ ಇಟ್ಟಿದೀವಿ ಕಣ.
ನನಗಿದ್ರ ಒಂಥರ ಸಂತೋಷ.
ಅನ್ನತಿಲ್ಲ ಅನ್ನತಿಲ್ಲ ನಾನು. ಓ, ಅದನ್ನೇ ಹೇಳಿದ್ ಗುರು ನಾನು. ನೀನು ಅನ್ಕೊಂಡೆ.
ಯಾವ್ದಪ್ಪ ಸಾಂಗ್ ಒಂಚೂರು ಹಾಡು ಮರಿ ಪ್ಲೀಸ್ ಕಣೋ. ಒಂದೇ ಒಂದ್ ಎರಡು ಲೈನ್ ಹಾಡು ಪ್ಲೀಸ್ ಕಣೋ. ಅಣ್ಣ ಬರ್ತಾನೆ ಅಣ್ಣ ಸಾಂಗು. ಇಲ್ಲ ಅನ್ನೋದಿಲ್ಲ ಅದ ಕಣ. ಇವ್ರಿಬ್ರು ಹೋದ್ರೆ ಒಂಚೂರು ಹುಚ್ಚ ಬೇಡ ಅಂತೀನಿ ಕಣ, ಹೋಯ್ತಾನೇ ಇಲ್ವಲ್ಲ ಇವರು.
ಮೊಬೈಲ್ ಡ್ಯಾನ್ಸ್ ಆಡ್ತೈತಲ್ಲ ಅಣ್ಣ, ತಿಲ್ಲಣ ತಿಲ್ಲಣ ಅನ್ಕೊಂಡು.
ಆಫ್ ಮಾಡೋ ಇದು ಯಾಕೋ ಮಾಡ್ತಾ ಇದೀಯ?
ಹಿಂದೆಲ್ಲ ಅಣ್ಣ ಮಾಡ್ತಿದ್ದ ವಿಡಿಯೋ. ಅಣ್ಣೆ
ಸನ್ಲೈಟ್ ಕಣ್ಣು ಕುಗ್ತಾ ಇದೆ.
ಹಿಂದ್ಗಡೆ ಇರೋ ಮುಚ್ಚಳ ತೆಗೆದ್ರೆ ಅಲ್ವಣ್ಣ ಎದುರುಗಡೆ ಇರೋ ಫಿಗರ್ ಕಾಣೋದು.
ಸನ್ಲೈಟ್ ಕಣ್ಣು ಕುಕ್ಕುತ್ತಾ ಇದೆ. ನನ್ ಶೇಡ್ಸ್ ಎಲ್ಲ, ನನ್ ಶೇಡ್ಸ್ ಎಲ್ಲ.
Hi guys, Bolu Malai fort full worth. ಬೆಂಗಳೂರಿಂದ ಜಸ್ಟ್ 85 ಕಿಲೋಮೀಟರ್ಸ್ ಬಂದರೆ ಕ್ರೇಜಿಯಾಗಿರೋ ಇದನ್ನು ನೋಡ್ಬೋದು. ಪೋರ್ಟ್ ಇದೆ ಅಂದ್ಕೊಂಡು ಬಂದ್ವಿ ನಾವು ಕೂಡ, ಬಟ್ ಪೋರ್ಟ್ಗಿನ್ನ ಇಲ್ಲಿ ವೆದರು ಒನ್ ಡೇ ಆರಾಮಾಗಿ ಔಟಿಂಗ್ ಮಾಡ್ಬೋದು.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಮೋಡ ಮೋಡ ಫುಲ್ಲು ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯೆನ್ಸು. ಬೆಂಗಳೂರಿಂದ ಆರಾಮಾಗಿ ಬಂದು ಸಂಡೇ ಒಂದು ಒಳ್ಳೆ ಚಿಲ್ ಮಾಡ್ಬೋದು. ಯಾವ್ದಣ್ಣ ಸಾಂಗ್ಗಳು? ಅವನು ಏನು ಮಾಡ್ತಾವ ಹಿಂದೆ?
ಹೇಳಪ್ಪ.
ಈಗ ಬ್ರೇಕಪ್ ಗಿಕಪ್ ಎಲ್ಲ ಆಯಿತು.
ಹಾ,
ಈಗ ಒಂದು ಬಿಸಿಲು ಕುದುರೆ ಒಂದು ಸಾಂಗ್ ಹಾಕ್ತೀನಿ.
ಬ್ರೇಕಪ್ ಆಯ್ತು ಅಂದ್ರೆ ಬ್ರೇಕಪ್ ಯಾವ್ದು ಸಾಂಗ್ ಏನು ಹೇಳಿ ಅದನ್ನ ಹೇಳೋ ಫಸ್ಟ್ ಕರೆಕ್ಟಾಗಿ.
ಅದೇ ಬ್ರೇಕಪ್ಪು ಆಯಿತು, ಸಾಂಗು ಆಯಿತು, ಎಲ್ಲ ಆಯಿತು.
ಬ್ರೇಕಪ್ ಸಾಂಗು ಎಲ್ಲ ಆಯ್ತು. ಓಕೆ ಓಕೆ.
ಈಗ ಅದೇ ಬಿಸಿಲು ಕುದುರೆ ಒಂದು ಹಾಕೋಣ, ಒಳ್ಳೆ ವೈಬು
ಅದು ಅದೆಲ್ಲೂ ಬೈತದ, ಅದು ಬ್ರೇಕಪ್ ಸಾಂಗೇ ಬರ್ತದೆ ಕಣ ಒಂಥರ. ನೀ ಯಾಕಪ್ಪ ತಡೆಯಪ್ಪ ಒಂಚೂರು.
ವೈಬು. ಈಗ ಪೀಸ್ ಪೀಸ್ ಬೇಕು, ಪೀಸ್.
ತಡೆ ಹಂಗಾರೆ ಒಂದ್ ಒಳ್ಳೆ ಇದಕ್ಕೆ ಪೀಸ್ಫುಲ್ ಆಗಿ ಒಂದು ಸೈಕ್ ಸಿಂಕ್ ಆಗೋ ಸಾಂಗ್ ಹಾಕ್ತೀನಿ, ಎಂಜಾಯ್ ಮಾಡಪ್ಪ.
ವಾ ವಾ ವಾ.
ಕವಿತೆ ನೀನೇಕೆ ಪದಗಳಲ್ಲಿ ಕುಳಿತೆ, ಕವಿತೆ ಕವಿತೆ ನೀನೇಕೆ ರಾಗದಲ್ಲಿ ಬೆರೆತೆ, ನನ್ನೆದೆಯ ಗೂಡಲ್ಲಿ ಕವಿತೆಗಳ ಸಂತೆ ಓ ಒಲವೇ
ನೀ ತಂದ ಹಾಡಿಗೆ ನಾ ಸೋತೆ ಕವಿತೆ ಕವಿತೆ. ಯಾರು ಜಿಮ್ ಚೇತನನ್ನ ಫೋನ್ ಮಾಡ್ತವ್ರೆ?
ಎತ್ತು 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 ಅಣ್ಣ, ನಿನ್ ಫೋನ್ ರೆಕಾರ್ಡ್ ಮಾಡ ಅಣ್ಣ, ಮಾತಾಡೋದು.
ಕುಳಿತೆ.
ಅಣ್ಣ ಅವಾಗ್ಲಿಂದ ಏನೋ ಒತ್ತುತ್ತಾ ಇತ್ತು ಅಂದೆ, ಇದೇ ಕೂಟ ನೀನಣ್ಣ ಬೆನ್ನಿಗೆ.
ನಾನು ಮಾಡಿದ್ದೀನಪ್ಪ ಎಲ್ಲ ಸುಮ್ಮನೆ ಕರ್ತವ್ಯ ಅಷ್ಟೇ. ಇಲ್ಲಿ ಇಲ್ಲ ಇಟ್ಟೋಗದ ಕ್ಯಾಮ್ರಾ ಇಲ್ಲ ಇಲ್ಲ ಕರಿಯ ಅಂತ ಅವಳು ಹುಡುಗಿ.
ಅದ್ ಕೋಲ್ ಎತ್ಕೊಂಡ್ ಬರೋ ಸ್ಟಿಕ್ಕು ಅದನ್ನ ಮತ್ತೆ.
ಅಯ್ಯೋ ಒಂದ್ಸಲ ಇತ್ಕೊಳ್ಳಿ ಬ್ರೆ.
ಏ ಬಾಗುರು ಅಲ್ಲೇ.
ಇರೇಣ ಗೂಟನೇ ಮುಖ್ಯ ಅಣ್ಣ ಲೈಫಲ್ಲಿ. ಎಷ್ಟಿ ಕಾರ್ಡ್ ಒಂದು ಮರ್ತಿಲ್ಲ ಅಂದಿದ್ರಣ್ಣ.
ಹಾ
ಮನೆ ದೇವಸ್ಥಾನ ಎಕ್ಸ್ಪ್ಲೋರ್ ಮಾಡೋಣ ಈಗ ಹೋಗಿ. ಎಲ್ಲ ಐತೆ ನೀರು ಬಾರಣ, ದೇವ್ರು ಏನು ಮಾಡಲ್ಲ. ಭಕ್ತಿ ಮನ್ಸಲ್ಲಿರ್ಬೇಕಂತ್ಯಾ,
ಆಮೇಲೆ ಯಾವ ಪೂಜಾರು ಬರೋದು ಇದ್ರಲ್ಲಿ ಹೇಳ್ತಾನದು ಪೂಜಾರು ಹೇಳೋರೆ ಏನದು ಏನದು ಮಡಿ ಗಿಡಿ ಎಲ್ಲ ಮನ್ಸಿಗೆ ಕಣೋ, ದೇಹಕ್ಕೆಲ್ಲ ಅಂತ.
ಅದಕ್ಕೆ ಸ್ನಾನ ಮಾಡದೆ ಬಂದಿದ್ಯಾ? ಮುಡಿ ಗಿಡಿ ಬೇಡ.
ಬೆಳಗ್ಗೆ ಯಾವನ ಅಷ್ಟು ಮಟ್ಟಿಗೆ ಯಾವ ದೇವಸ್ಥಾನ ಅಂತ ಗೊತ್ತಾಯ್ತಿಲ್ಲ. ಕೈ ಮುಗ್ದು ಹೋಗೋಣ.
ಬಾಸಿರಂಗ್ ಅವರಲ್ಲಿ, ಏಯ್ ಬಾಸಿರಂಗ್ ಅವ್ರು ನೋಡು,
ನನಗೆ ಇದು ಏನಪ್ಪಾ, ಯಾರು ಆಂಜನೇಯನ
ಇನ್ಯಾರು ಮತ್ತೆ
ಎಲ್ಲಿದ್ದಾರೆ?
ಅಲ್ಲಿ ಅವ್ರ ಹಂಗೆ ಕಾಣಿಸ್ತವ್ರಪ್ಪ.
ಇದು ವೆಂಕಟರಮಣ ಇದು ಸ್ವಾಮಿದು.
ಏಯ್ ಯಾರ ಇನ್ಸ್ಟಾಗ್ರಾಮ್ ಓಪನ್ ಮಾಡೋದು, ಅದು ಬರುತ್ತಾ ನೋಡು. ಟೆಕ್ನಾಲಜಿಯಾ
ಲ್ಯಾಂಗ್ವೇಜ್
ತಮಿಳ್ ಇರ್ಬೋದು.
ತಮಿಳು. ನನಗೆ ತಮಿಳ್ ಓದಕ್ ಬರಲ್ಲ, ಇಲ್ಲಾಂದ್ರೆ ಯಾವ ದೇವಸ್ಥಾನ ಅಂತ ಹೇಳ್ತಾ ಇದ್ದೀರಿ ಬರ್ಬಾರ್ದು.
ಏ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇರ್ಬೇಕು ನೋಡಿ, ಅಲ್ಲಿ ಇಲ್ವಾ ಅಲ್ಲಿ?
ನಾಮ
ನಮ್ಮ ಆಮೇಲೆ ಇದು ಇದ್ದೈತಲ್ಲ ಪಕ್ಕ ಪಕ್ಕ ಡೋರಲ್ಲಿ.
ಹ್ಞೂ, ಅದಕ್ಕೆ ಒಂಚೂರು ದೊಡ್ಡವ್ರನ್ನ ಯಾಕೆ ಹೇಳಿ ಕರ್ಕೊಬರೋದು ನಾವು ಈ ಥರ
ಹಾಂ
ವಯಸ್ಸಾದವ್ರನ್ನ
ವಯಸ್ಸಾದ ದೊಡ್ಡವ್ರು ಅನ್ಬೇಕಣ, ಹರ್ಟಾಗುತ್ತೆ ಅವ್ರಿಗೆ. ಅವ್ರ ವಯಸ್ಸಾಗಿರ್ಬೋದು, ಆ ಥರ ಹೇಳ್ಬಾರ್ದು ನೀನು.
ಕೈ ಮುಗಿರಪ್ಪ.
ನಮ್ಮ ಮೂರು ಜನಕ್ಕೆ ಒಳ್ಳೇದು ಮಾಡಪ್ಪ. ನಮ್ಮ ಚೇತನ ನಂಗೊಂದು ಹುಡುಗಿ ತೋರ್ಸಪ್ಪ, ಹುಡುಗಿನೇ ತೋರ್ಸಪ್ಪ.
ನಮಗೆಲ್ಲ ಗೊತ್ತಾಗೋಯ್ತು.
ಅವ್ರಿಗೆ ಹೇಳೋ.
ತಮಿಳಲ್ಲಿ ಹೇಳು ಗುರು, ಅಲ್ಲಿ ಯಾಕಂತ ಕರೀರಿ ಅಂತ ಹೇಳು.
ಹಾಂ
ಬರಲ್ಲ ತಮಿಳು.
ಅಕ್ಕ, ನಾವಲ್ಲಿ ಕೂತಿರ್ತೀವಿ, ಆಮೇಲೆ ಕರಿಯಕ್ಕ. ಅದೇ ತಮಿಳ್ ಕಣ
ಇದು ನಾನೇ ಮಾಡ್ತಿದ್ನಲ್ಲ ಗುರು, ನೀನೇ ಹೇಳ್ಬೇಕಿತ್ತ ಇದನ್ನ.
ಅಕ್ಕ. ನಮ್ಗಳ್ ಅಲ್ಗಳ್ ಕೂತ್ಕೊಳ್ತೀವಕ್ಕ, ಕರ್ಗಳಕ್ಕ ಅಷ್ಟೇ ಅಕ್ಕ. ಓಕೆ ಅಕ್ಕ, ಬಾಯ್ ಅಕ್ಕ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಹಿಂಗೆ ತಮಿಳು ಏನಕ್ಕ ತಮಿಳ್ ಅರಿಯುಮ ತೆರಿಯುಮಾ?
ಅರಿಯುಮ ತೆರೆಯುಮ
ಎರಡರಲ್ಲಿ ಯಾವ್ದಾರು ಒಂದಣ್ಣ. Option A.
ನನಗೆ ಒರಿಯಮ್ಮ, ನಿನಗೆ ತಮಿಳು ಗೊತ್ತು ಅಂತ ಅನ್ನೋದೇ ಒರಿಯಮ್ಮ.
ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ?
ಚಟ್ನಿ ತಗೊಳಕ್ ಬರ್ತಾ ಇರೋದಪ್ಪ.
ಕೊಡೋಷ್ಟೆಲ್ಲ ಒಳ್ಳೆಯವರೆಲ್ಲ ಕಣ.
ಕೂರೋಣ. ಎಮ್ಮಿ ಎಮ್ಮಿ ಚೆನ್ನಾಗಾಯ್ತಣ್ಣ. ಚೆನ್ನಾಗಿದ್ರು ಚೆನ್ನಾಗಿರೋ ಅಂತ ಕಾಣಿಸ್ಬೇಕು. ಇಲ್ಲ ಒಂದೇ ಏನು 10 ರೂಪಾಯಿ 3 ಬಾಳೆಕಾಯಿ ಬಜ್ಜಿ. ಮ್ಯಾಗಿ ಅಲ್ಲ ಅಣ್ಣ, ಅಲ್ಲಿ ನೋಡೋಣ. ಅಲ್ಲಿ ಅದನ್ನೆಲ್ಲ ನೋಡ್ತಾ ಇದ್ರೆ ಯಾಕೋ ಮ್ಯಾಗಿ ರೇಟ್ ಚೆನ್ನಾಗಿಲ್ಲ ಅಂತೀರ. ಪಡ್ಡು ಓಕೆ ಅಲ್ಲ? ಪಡ್ಡು ಚೆನ್ನಾಗಿತ್ತು. ಬಾಳೆಕಾಯಿ ಬಜ್ಜಿ ಅಣ್ಣ
ಚೆನ್ನಾಗಿತ್ತು, ಪರವಾಗಿಲ್ಲ.
ಓಕೆ.
ಇವೆರಡೂ ಮಾಡ್ದು ಚೆನ್ನಾಗಿ ಮಾಡ್ತಾರೆ, ತುಂಬಾ ಚೆನ್ನಾಗಿ ಮಾಡ್ತಾರೆ. ಮಾಡೋದಿಲ್ವಾ? ಅಷ್ಟೇ.
2 ಮಿನಿಟ್ಸ್ ಅಂದರು 10 ಮಿನಿಟ್ಸ್ ಆಯಿತು, ಇನ್ನೂ ಆಗಲೇ ಇಲ್ಲ. ಅಕ್ಕ ನಮ್ಗಳ್ದು ಮ್ಯಾಗಿಗಳು ಹಾಕೊಳ್ತಾ ಆಯ್ತಾ? ಚೇಟ ಎಂಗಳ ಮ್ಯಾಗಿಲ್ ಕೊಂಡು ಬರು ನಮ್ಮ ಮಲಯಾಳಂಡ
ಎಂತ ಮಲಯಾಳಿ ಏ ಗುರು
ಏನ ಗುರು
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ.
ಬೇಡವಾ?
ನಾನು ಮ್ಯಾಗಿ ತಿಂತೀನಿ.
ಅಣ್ಣ? ಮ್ಯಾಗಿ ಬೇಗ ತಿಂದು ರೇಟಿಂಗ್ ಇಲ್ಲ ಅಣ್ಣ.
ಅಯ್ಯೋ ಕೊಡೋ ನಂಗಿಲ್ಲ.
ನಮ್ಗೆ ಇದು ಬೇಕು. ತರಕಾರಿ ಚೆನ್ನಾಗಿ ಹಾಕೋರಣ್ಣ,
ಅದಕ್ಕೆ ಅದು ನಾನು ಇಟ್ಕೊಳ್ಳೋಣ ಅನ್ಕೊಂಡಿದ್ದೆ, ಅಷ್ಟ್ರೊಳಗೆ ಎತ್ತಾಕ್ಬಿಟ್ಟು.
ಬೇಗ ತಿನ್ನೋಣ. ರೇಟಿಂಗ್ ಅಣ್ಣ?
ಇವರು ಚೆನ್ನಾಗಿರೋದು ಇಂಥ ಮ್ಯಾಗಿ ತಿನ್ಬಾರ್ದು, ಕೊಡಿರಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇಷ್ಟು ಸಖತ್ತಾಗಿರೋ ಮ್ಯಾಗಿನ ಬಿಸಾಕ್ ಹೋಗೋರಲ್ಲ, ಎಲ್ಲೋ ಕಾಣಿಸ್ತಾನೆ ಇಲ್ಲ ಮ್ಯಾಗಿ.
ಹಾರ್ಕೊಂಡು ಹೋಯ್ತು.
ಹಾಂ, ಅಲ್ಲಿದೆ.
ಕುಷ್ಠರೋಗ ಕೊಡ ಅವರಿಗೆ.
ಇಂಥ ವಂಡರ್ಫುಲ್ ಮ್ಯಾಗಿನ ಬಿಸಾಕ್ ಹೋಗೋರೆ. ಅವಕ್ಕ ನೋಡಿದ್ರೆ ಎಡಗಣ್ಣಲ್ಲಿ ಹತ್ಬಿಡ್ತಾಳೆ. ಇವನ್ ಎರಡು ಮುಖ ಲಕ್ಷಣ. ಅಲ್ಲಿ ನೀರಿದೆ, ಹೋಗೋಣ. ಬಾರ ಜಿಪ್ಲೈನ್ ಅನ್ಬಿಡೋಣ. ತಕೊಂಡೆ ಹೀರೆಕ್ಟು ಅಣ್ಣ ಚಟ್ಟದಲ್ಲಿ ರೆಡಿ ಇರ್ತಾನೆ, ಚಟ್ಟ ಹತ್ಕೊಂಡು ಹಂಗೆ ಹೋಗ್ಬಿಡೋಣ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ವಿಡಿಯೋ ಮಾಡಿದೆ ಅಂತ ಕತ್ತರಿಸ್ ಕಿತ್ತರ್ಸಕ್ಕೆ ಬರ್ತಾವನ. ಹಾಂ, ಏನೋ ಬೈತಾ ಇದ್ದಾನಣ್ಣ.
ನೀವ ಅಂತ ಕೇಳ್ತಾನ ಅವನು.
ಹೌದಾ? ತಮ್ಮಿ ವಾಂಗಮ್ಮ ವಾಂಗ, ಶೀಘ್ರಮ್ಮ ವಾಂಗ. ಅದೊಂದೇ ಗೊತ್ತಿರೋದು ಕಣ ನಂಗೆ.
ಹೊರ ಇರು ಅಂದ ಅವನು, ಬರ್ತೀನಿ ಇರು ಅಂತ.
ಮಚ್ಕಿತ್ತ ಕಿಚಾಕು ಅಲ್ಕ ನನ್ನ ಮಕ್ಳ ವಿಡಿಯೋ ಮಾಡ್ತಿದ್ದೀರಾ ಅಂತ.
ನಾನಲ್ವಾ?
ಓ, ಇವನ್ ಶಿಷ್ಯ ನೀನು ಹೋಗಿ.
ಇದ ವಿಷಯ. ಅಯ್ಯಯ್ಯೋ.
ಈ ವಯಸ್ಸಲ್ಲಿ ಹಿಂಗೆ ಕಷ್ಟ.
ಬಾಳೆಕಾಯಿ ಚಿಪ್ಸ್ ಮೂರು.
ಮೂರು ಮೂರು. ಏನು 2000 ರೂಪಾಯ?
125.
175 affordable ಕಣ.
ಆದ್ರೆ ನಾನು ಸಂತೋಷದಲ್ಲಿ ಇಲ್ಲ.
ನೀರೇ ಖಾಲಿ.
ಎಂಜಾಯ್. ಅಯ್ಯ, ಬಿಸಾಕ್ಬೇಡ.
ನೀನೇನು ಹಂಗೆ ಮತ್ತೆ ಇಟ್ಟಿದ್ದಲ್ಲ.
ಬೇರೆಯವ್ರು ಮಾಡ್ತಾರೆ ಅಂತ ನಾವು ಮಾಡ್ಬಾರ್ದು.
ಅಣ್ಣ.
ಅಣ್ಣ.
ಸಕ್ಕತ್ತಾಗಿ ಆಕ್ಟಿಂಗ್ ಮಾಡ್ದೆ.